ಇವಾಗ ನಮ್ಮ ಮೂವಿ ಬಗ್ಗೆ ಬರೋದಾದ್ರೆ, ಸೊ ನೀವು ಡೈರೆಕ್ಷನ್ ಮಾಡಿದ್ದೀರಾ, ಎಲ್ಲ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಫೈನಲಿ ನೀವು ಜನಗಳಿಗೆ ಒಂದು ಇನ್ಫಾರ್ಮೇಶನ್ ಕೊಡೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಾನು ಆಗಲೇ ಹೇಳಿದೆ, ಮತ್ತೆ ರಿಪೀಟ್ ಮಾಡ್ತೀನಿ.
ಹ್ಮ್.
ಹೆಣ್ಮಕ್ಳಿಗೆ ತಂದೆ ತಾಯಿ ತುಂಬ ಸ್ವಾತಂತ್ರ್ಯ ಕೊಡ್ತಾರೆ.
ಹ್ಮ್.
ಆ ಸ್ವಾತಂತ್ರ್ಯ ಯಾತಕ್ಕೆ ಕೊಡ್ತಾರೆ ಅಂದರೆ ಅವ್ರ ಮೇಲೆ ಇರೋ ಪ್ರೀತಿಗೆ.
ಹ್ಮ್.
ನನ್ನ ಮಗಳು ಸಂತೋಷವಾಗಿರಲಿ, ನಾನು ಇದನ್ನೇನೋ ಕೇಳಿದ್ರೆ ಅವಳು ಹರ್ಟ್ ಆಗುತ್ತೆ. ಅವ್ರು ಕೊಡೋ ಸ್ವಾತಂತ್ರ್ಯನ ಮಿಸ್ಯೂಸ್ ಮಾಡ್ಕೋಬೇಡಿ.
ಹೌದು.
ನೀವು ಅವ್ರನ್ನ ಪ್ರೀತಿಯಿಂದ ಕಾಣಿ, ಗೌರವದಿಂದ ಕಾಣಿ.
ಹ್ಮ್.
ಅವ್ರೇನಾರು ಹೇಳಿದ್ರೆ ತಗೊಳ್ಳಿ. ಯಾಕೆಂದರೆ ಅವ್ರು ಆಡೋ ಮಾತಿನಲ್ಲಿ ಅನುಭವ ಇರುತ್ತೆ, ಅಕ್ಕರೆ ಇರುತ್ತೆ, ಪ್ರೀತಿ ಇರುತ್ತೆ, ಆತಂಕ ಇರುತ್ತೆ. ನೀವು ಇವತ್ತು ಬೆಳಗ್ಗೆ ಮನೆಯಿಂದ ಹೊರಟು ಬಂದ್ರಿ ಅಲ್ವಾ, ಹೇಳ್ತೀರಲ್ವ ಅಮ್ಮಂಗೆ, ಅಮ್ಮ ಏನು ಹೇಳ್ತಾರೆ?
ಹ್ಮ್. ಹಾ.
ಅಮ್ಮ ಹೋಗ್ಬಿಟ್ಟು ಬರ್ತೀನಿ ಅಂದಾಗ ಜೋಪಾನ ಮಗಳೇ ಅಂತಾರೆ.
ಹೌದು ಸರ್.
ಜೋಪಾನ ಏನು ಅರ್ಥ ಅದು?
ಹ್ಮ್.
ಯೋಚನೆ ಮಾಡಿ.
ಹ್ಮ್.
ತಾಯಿ ತಂದೆಗೆ ಮಾತ್ರ ಬರೋ ಅಂಥ ತುಂಬ ವ್ಯಾಲ್ಯೂಯಬಲ್ ಪದ ಅದು, ಇನ್ಯಾರಿಗೂ ಬರಲ್ಲ ಅದು.
ಹೌದು. ಹ್ಮ್.
ನನ್ನ ಮಗಳು ಜೋಪಾನಾಗಿ ಮನೆಗೆ ಬರಬೇಕು ಅಂತ ಆ ತಾಯಿ ಕಾಯ್ತಿರುವಾಗ ಆ ಜೋಪಾನವಾಗಿ ನೀವು ಮನೆ ಹೋಗಿ ತಲುಪಬೇಕು.
ಹೌದು. ಹ್ಮ್.
ನಿಮ್ಮನ್ನು ಆಚೆ ಕಳಿಸ್ಬಿಟ್ಟು ಅವರು ನಿದ್ದೆ ಮಾಡಲ್ಲ, ಆತಂಕದಲ್ಲಿರ್ತಾರೆ.
ಹ್ಮ್. ಹೌದು.
ಊಟ ಮಾಡಿದ್ಲ, ತಿಂಡಿ ಮಾಡಿದ್ಲ, ಏನಾಯಿತು, ಎಲ್ಲಿದ್ದಾಳೆ, ಯಾರ ಜೊತೆ ಇದ್ದಾಳೆ, ಫ್ರೆಂಡ್ಸ್ ಯಾರಿದ್ದಾರೆ, ನಿಮ್ಮನ್ನು ಕೇಳದೇ ಇರ್ಬೋದು. ಪ್ರತಿ ಕ್ಷಣ ಅವ್ರಿಗೆ ಆ ಚಿಂತನೆ ಇರುತ್ತೆ, ಚಿಂತೆ ಇರುತ್ತೆ.
ಯೋಚನೆಗಳು. ಹೌದು.
ನೀವು ಕರೆಕ್ಟಾಗಿ ಸೇಫಾಗಿ ಮನೆಗೆ ಹೋದ್ರೆ ಆರಾಮ್.
ಹಾ.
ನೀವು ಟ್ರಾಫಿಕ್ ಜಾಮಲ್ಲಿ ಎಲ್ಲೋ ಸಿಗಾಕೊಂಡ್ರೆ ಅಯ್ಯೋ ಇನ್ನೂ ಬಂದಿಲ್ಲ ನನ್ನ ಮಗಳು, ಬೇರೆ ಯಾರೋ ಈ ಆತಂಕ ಇನ್ಯಾರಿಗೂ ಇರಲ್ಲ.
ಹ್ಮ್. ಹ್ಮ್.
ಅದನ್ನು ಅರ್ಥ ಮಾಡಿಕೊಂಡು ಅವ್ರನ್ನ ಗೌರವದಿಂದ ಪ್ರೀತಿಯಿಂದ ಕಂಡು ಅವ್ರಿಗೆ ನಿಮ್ಮ ಮೇಲಿರೋ ಕನ್ಸರ್ನ್ಗೆ ನೀವು ರೆಸ್ಪೆಕ್ಟ್ ಮಾಡಬೇಕು.
ಇರಲ್ಲ ಇರಲ್ಲ. ಹ್ಮ್. ಹೌದು.
ಇದಿಷ್ಟೇ ಮಕ್ಳಿಗೆ ನಾನು ಹೇಳೋದು. ಅದೇ ಥರ ಪೇರೆಂಟ್ಸು ಅಷ್ಟೇ, ಮಕ್ಕಳನ್ನ ಮಕ್ಕಳ ಥರ ನೋಡಬೇಡಿ, ಫ್ರೆಂಡ್ಸ್ ಥರ ನೋಡಿ, ಅವ್ರ ಜೊತೇಲಿ ಚೆನ್ನಾಗಿರಿ, ಅಷ್ಟೇ ಹೇಳೋದು.
ಸೂಪರ್ ಸರ್. ಅಷ್ಟೇ ಅಷ್ಟೇ ಅಂದ್ಕೊಂಡು ಇಷ್ಟೊಂದು ಮಾಹಿತಿನ ನನಗೆ ಕೊಟ್ಟಿದ್ದೀರಾ. ಆ್ಯಂಡ್ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ, ನಿಮ್ಮ ಜೊತೆಗೆ ಮಾತಾಡಿ. ಅದು ಅಲ್ಲದೆ ನಮ್ಮ ಪಾಡ್ಕಾಸ್ಟಲ್ಲಿ ನನ್ನ ಜೊತೆಗೆ ನೀವು ಸಿಕ್ಕಿರೋದು ನನಗೆ ತುಂಬ ಖುಷಿ ಆಯಿತು. ನಿಮ್ಮ ಮೂವಿ ಆದಷ್ಟು ಬೇಗ ಸಕ್ಸಸ್ಸನ್ನು ಕೊಡಲಿ, ಇನ್ನೂ 10 ಹಲವಾರು ಮೂವಿಗಳನ್ನು ನೀವು ಮಾಡಿ, ನಾನು ನಿಮ್ಮ ಪಾಡ್ಕಾಸ್ಟ್ ಮಾಡೋ ಥರ ಆಗಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. And thank you so much.
ನಮಸ್ಕಾರ, thank you very much.
Thank you. Yes ವೀಕ್ಷಕರೇ, ನೋಡಿದ್ರಿ ಅಲ್ಲ, ಇವತ್ತು ನನ್ನ favourite person S Narayan sir ಜೊತೆಗೆ ನಾನು ನಿಮ್ಮನ್ನ ಭೇಟಿಯಾದೆ. ಇದೇ ಥರ ಮತ್ತೊಂದು ಪಾಡ್ಕಾಸ್ಟಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Thank you so much. Bye.